ನಮಸ್ತೆ ವೀಕ್ಷಕರೇ, ಪಾರಂಪರಿಕ ವೈದ್ಯ ಎಂ ಡಿ ಪವಿತ್ರ yogavana betta mane maddu ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರತಿ ದಿನದಂತೆ ಹಲವಾರು ಸಂಚಿಕೆಗಳಿಗೆ ಕಾಯ್ತಾ ಇರ್ತೀರ ಅಂತ ನಾನು ಅಂದ್ಕೊಳ್ತೀನಿ. ವಿಚಾರಗಳನ್ನು ತಿಳ್ಕೊಳ್ಳೋ ಕಾತರ ನಿಮ್ಮಲ್ಲಿದೆ, ಅದರ ಒಂದು ಜವಾಬ್ದಾರಿಯನ್ನು ನಿಭಾಯಿಸ್ತಿದ್ದೀನಿ ಅನ್ನೋ ಒಂದು ಆತ್ಮತೃಪ್ತಿ ಕೂಡ ನನಗಿದೆ. ಅದೇ ರೀತಿ ಇವತ್ತಿನ ಸಂಚಿಕೆಯಲ್ಲಿ ಎಲ್ಲರಲ್ಲೂ ವಯಸ್ಸಿನ ಯಾವುದೇ ಮಿತಿ ಇಲ್ಲ, ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರೋರ ತನಕ ಇದೊಂದು ಸಮಸ್ಯೆ ಹೆಚ್ಚಾಗ್ತಿದೆ. ಆದರೆ ಆ ಸಮಸ್ಯೆಗೆ ಕಾರಣ ಗೊತ್ತಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ, ಹೇಗೆ ಸರಿ ಮಾಡಬೇಕಂತ ಗೊತ್ತಿಲ್ಲ ಅಂತ ಒಂದು ಸಮಸ್ಯೆ ದೇಹದ ಅಧಿಕ ಉಷ್ಣತೆ. ಸೊ ಈ ಉಷ್ಣತೆ ಅನ್ನೋದು ಯಾವುದೇ ವಯೋಮಿತಿ ಇಲ್ಲದೆ ಕಾಡ್ತಾ ಇದೆ ಅಂತಲೇ ಹೇಳ್ಬೋದು. ಮಕ್ಕಳು ಕೂಡ ಅಳ್ತಿರ್ತಾರೆ, ಮೂತ್ರ ವಿಸರ್ಜನೆ ಸಮಯದಲ್ಲಿ ಉರಿ ಆಗ್ತಿದೆ ಅಂತ ಹೇಳ್ತಾರೆ, ಮಲ ವಿಸರ್ಜನೆ ಸಂದರ್ಭದಲ್ಲಿ ಉರಿ ಆಗ್ತಿದೆ ಅಂತ ಹೇಳ್ತಾರೆ, ಅಥವಾ ದೇಹದಲ್ಲಿ ಯಾವುದೇ ಭಾಗದ ನೋವಾಗ್ಬೋದು, ಹೊಟ್ಟೆ ನೋವಿರ್ಬೋದು. ಹೀಗೆ ಚಿಕ್ಕ ಮಕ್ಕಳು ಕೂಡ ತಾವು ಹೇಳ್ಕೊಳಕ್ಕಾಗದೇ ಇರೋ ರೀತಿ ಅಳೋದನ್ನ ನಾವು ನೋಡಿರ್ತೀವಿ. ಇನ್ನು ವಯಸ್ಸಾದವರಲ್ಲಿ ಕೂಡ ಈ ಸಮಸ್ಯೆ ಕಾಡ್ತಾ ಇದೆ. ಕ ಪಾದ ಉರಿ, ಕಣ್ಣುರಿ, ನತ್ತಿ ಉರಿ, ಮೈಯಲ್ಲುರಿ, ಈ ರೀತಿ ವಯಸ್ಸಾದವರಲ್ಲೂ ನೋಡ್ತೀವಿ. ಇನ್ನು ಮಧ್ಯಮ ವಯಸ್ಸಲ್ಲೂ ನಾವು ನೋಡ್ತಾ ಇರ್ತೀವಿ, ಬಿ ಪಿ ಹೆಚ್ಚಾಗ್ತಾ ಇದೆ, ನಿದ್ರೆ ಸರಿಯಾಗಿ ಬರ್ತಿಲ್ಲ, ಉಸಿರಾಟದ ಸಮಸ್ಯೆ ಆಗುತ್ತೆ, ಗೊರಕೆ ಜಾಸ್ತಿ ಆಗ್ತದೆ, ಅಧಿಕ ಉಷ್ಣದಿಂದ ಬಳಲ್ತಾ ಇದ್ದೀವಿ. ಆದರೆ ಇದಕ್ಕೆ ಎಲ್ಲೂ ಟ್ರೀಟ್ಮೆಂಟೇ ಇಲ್ಲ ಅಂತೆ. ಆದರೆ ನಾವು ಮನೇಲಿ ಸರಿ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ. ನಾನು ಸಾಕಷ್ಟು ತಂಪು ಮಾಡ್ತಾನೆ ಇರ್ತೀನಿ, ಆದರೂ ಅದು ಪ್ರಯೋಜನಕ್ಕೆ ಬರ್ತಾ ಇಲ್ಲ, ಉಷ್ಣತೆಯಿಂದ ನಾನು ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಕೊನೆಗೆ ನೀವು ಅಂದ್ಕೊಳ್ಳೋದು ನನ್ನ ದೇಹನೇ ಉಷ್ಣ ದೇಹ, ಇದಕ್ಕೇನು ಮಾಡೋಕ್ಕಾಗಲ್ಲ ಅಂತ. ಸಾಮಾನ್ಯ ಎಷ್ಟೋ ರೋಗಿಗಳ ಬಾಯಲ್ಲೂ ನಾನು ಕೇಳಿದ್ದೀನಿ, ನಂದು ಉಷ್ಣ ದೇಹ, ಹಾಗಾಗಿ ಈ ಸಮಸ್ಯೆ ಆಗುತ್ತೆ. ನೋಡಿ, ಯಾವುದೇ ದೇಹಕ್ಕೆ ಉಷ್ಣ ದೇಹ ಶೀತ ದೇಹ ಅನ್ನೋ ಸಮಸ್ಯೆ ಬರೋದಿಲ್ಲ, ಅದನ್ನು ನಾವು ಮಾಡ್ಕೊಂಡಿರ್ತೀವಿ. ಅದಕ್ಕೆ ಕಾರಣ ನಮ್ಮ ತಪ್ಪುಗಳಂತಾನೆ ಹೇಳ್ಬೋದು. ಈ ಉಷ್ಣತೆ ಹಾಗಾದರೆ ಎಲ್ಲಿದೆ? ಉಷ್ಣನ ತೆಗಿಯೋದು ಹೇಗೆ? ನಾವು ಕೇವಲ ಒಂದು ಮಜ್ಜಿಗೆ ಅಥವಾ ಎಳ್ನೀರು ಕುಡಿದ ತಕ್ಷಣ ತಂಪಾಗ್ಬಿಡುತ್ತಾ? ಈ ಉಷ್ಣ ಎಲ್ಲಿಂದ ನಾವು ತೆಗಿಬೇಕು? ಇದು ಮೂಲ ಏನು ಅಂತ ನಾವು ಯೋಚಿಸಿದ್ರೆ, ಈ ಉಷ್ಣತೆಗೆ ಮೂಲ ನಿಮ್ಮ ದೊಡ್ಡ ಕರಳು. ದೊಡ್ಡ ಕರಳಲ್ಲಿ ಸಂಗ್ರಹ ಆಗಿರ್ತಕ್ಕಂಥ ದಾಸ್ತಾನು ಏನಿದೆಯಲ್ಲ, ಇದೇ ನಿಮ್ಮ ಉಷ್ಣ, ಬೇರೇನೂ ಅಲ್ಲ. ನಿಮ್ಮ ದೊಡ್ಡ ಕರಳು ಸರಾಸರಿ ಐದು ಅಡಿ ಉದ್ದ ಇದೆ. ಮನುಷ್ಯನನ್ನೇ ನಾವು ಐದು ಅಡಿ ಇರೋರ್ನ ನೋಡಿರ್ತೀವಿ, ಅಥವಾ ಹೆಚ್ಚಂದ್ರೆ ಆರು, ಆರೂವರೆ, ಏಳು ಅಡಿನೇ ಮ್ಯಾಕ್ಸಿಮಮ್ ನಾವು ಒಬ್ಬ ಮನುಷ್ಯನ ದೇಹದ ಉದ್ದ. ಆದರೆ ಅದೇ ಮನುಷ್ಯನ ಹೊಟ್ಟೆಯಲ್ಲಿ ಐದು ಅಡಿ ಉದ್ದದ ದೊಡ್ಡ ಕರಳನ್ನು ನಾವು ಇಟ್ಕೊಂಡಿದ್ದೀವಿ. ಈ ದೊಡ್ಡ ಕರಳಲ್ಲಿ ದಾಸ್ತಾನು ಎಷ್ಟು ಶೇಖರಣೆ ಆಗ್ತಿರ್ಬೋದು? ಇದು ನಾವು ಸೇವಿಸಿದಂಥ ಆಹಾರ ಆರು ಗಂಟೆಗಳಲ್ಲೇ ಜೀರ್ಣ ಆಗಿ ಹೊರಗೆ ಬರುವಂಥ ಪ್ರಕ್ರಿಯೆಯನ್ನು ನಮ್ಮ ದೇಹ ನಿಭಾಯಿಸಬೇಕಾಗತ್ತೆ. ಆರು ಗಂಟೆಗಿಂತ ಹೆಚ್ಚಿನ ಮಲ ನಮ್ಮ ದೇಹದಲ್ಲಿ ಉಳಿತಾ ಇದೆ ಅಂದರೆ ಅದೇ ಉಷ್ಣ ವೀಕ್ಷಕರೇ, ಬೇರೆ ಯಾವುದೂ ಅಲ್ಲ. ಈ ಒಂದು ಮಲ ವಿಸರ್ಜನೆ ಸಮಸ್ಯೆ. ಮತ್ತು ಇತ್ತೀಚೆಗೆ ನಾವು ನೋಡಿರ್ತೀವಿ, ಸಾಮಾನ್ಯ ನಾವು ದಿನಕ್ಕೆ ಮೂರು ಆಹಾರವನ್ನು ಸೇವಿಸ್ತೀವಿ. ಮೂರು ಮಲ ವಿಸರ್ಜನೆ ಆಗೋದು ದೇಹವನ್ನು ತಂಪಾಗಿಡುತ್ತೆ. ಶೀತ ಬೇರೆ, ಉಷ್ಣ ಬೇರೆ, ತಂಪು ಬೇರೆ. ದೇಹ ಆರೋಗ್ಯವಾಗಿರ್ಬೇಕಂದ್ರೆ ಅದು ಯಾವಾಗಲೂ ತಂಪಾಗಿರ್ಬೇಕು. ನೀವು ಸಾಮಾನ್ಯ ಕೇಳಿರ್ತೀರ, ನಿನ್ನ ಹೊಟ್ಟೆ ತಣ್ಣಗಿರ್ಲಿ ಅಂತ. ಸೊ ಹೊಟ್ಟೆ ತಣ್ಣಗಿರ್ಲಿ ಅನ್ನೋದು ಶೀತ ಆಗ್ಲಿ ಅಂತಲ್ಲ, ತಂಪಾಗಿರ್ಲಿ ಅಂತ. ಹಾ ಅಂತ ಹೊಟ್ಟೆ ತಣ್ಣಗಿರ್ಬೇಕಂದ್ರೆ ನಿಮ್ಮ ದೊಡ್ಡ ಕರಳು ಶುದ್ಧವಾಗಿರ್ಬೇಕು. ಈ ದೊಡ್ಡ ಕರಳಲ್ಲಿ ನೀವು ದಾಸ್ತಾನು ಸಂಗ್ರಹಣೆ ಆಯ್ತಂದ್ರೆ ನಿಮ್ಮ ಇಡೀ ದೇಹ ಉಷ್ಣಕ್ಕೋಗುತ್ತೆ. ಈ ಉಷ್ಣದಿಂದ ಹಲವಾರು ಅನಾರೋಗ್ಯಕರ ಸಮಸ್ಯೆಗೆ ನೀವು ಬಲಿಯಾಗ್ತೀರಾ. ಆ ಮೂಲವನ್ನ ಬಿಟ್ಬಿಡ್ತಾರೆ ವೈದ್ಯರು. ಕೇವಲ ನಿಮ್ಮ ಸಮಸ್ಯೆಗೆ ಚಿಕಿತ್ಸೆಯನ್ನ ನೀಡ್ತಾ ಹೋಗ್ತಾರೆ. ನಿಮ್ಮ ದೇಹದಲ್ಲಿ ಉರಿತಾ ಇರೋ ಬೆಂಕಿನ ಯಾರೂ ಆರಿಸಲ್ಲ, ಹೊಗೆನ ಆರಿಸೋ ಪ್ರಯತ್ನ ಮಾತ್ರ ನೀವು ಮಾಡ್ತೀರಾ, ವೈದ್ಯರು ಮಾಡ್ತಾರೆ. ಹಾಗಾಗಿ ಬದುಕಿರೋವರೆಗೂ ಮಾತ್ರೆ ತಿನ್ನಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ನೀವಿಬ್ರು ಬಂದ್ಬಿಡ್ತೀರಾ. ಆದ್ರೆ ಈ ಮೂಲವನ್ನ ನೀವು ಅರ್ಥ ಮಾಡ್ಕೊಂಡಿದ್ದೆ ಆದ್ರೆ ಖಂಡಿತವಾಗ್ಲೂ ಈ ಉಷ್ಣ ಅನ್ನೋ ಒಂದು ಸಮಸ್ಯೆಯಿಂದ ನೀವು ಹೊರಗೆ ಬಂದ್ರೆ ಎಷ್ಟೋ ಅನಾರೋಗ್ಯಕರ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ಸೊ ಇದನ್ನ ನಿವಾರಣೆ ಮಾಡೋ ಒಂದು ಚಿಕ್ಕ ಒಂದು ಉಪಾಯವನ್ನ ನಾನು ಹೇಳ್ಕೊಡ್ತೀನಿ, ಅದನ್ನ ಮಾಡ್ತಾ ಹೋಗಿ. ಇದಕ್ಕೆ ಮೂಲ ನೀವು ಸೇವಿಸುವಂಥ ಆಹಾರ. ನೀವು ಏನು ಹೊಟ್ಟೆ ಕೊಡ್ತೀರೋ ಅದೇ ನಿಮಗೆ ತೊಂದರೆ ಕೊಡೋಂಥದ್ದು. ಕೊಡೋದನ್ನ ನಾವು ಯೋಚಿಸಿ ಕೊಟ್ಟರೆ ಖಂಡಿತವಾಗ್ಲೂ ಸಮಸ್ಯೆ ಬರೋದಿಲ್ಲ. ನಿಮ್ಮ ವೃತ್ತಿಗೆ ಅನುಗುಣವಾದಂಥ ಆಹಾರ ಪದ್ಧತಿ ಇರಲಿ, ವಾತಾವರಣಕ್ಕೆ ಅನುಗುಣವಾದಂಥ ಆಹಾರ ಪದ್ಧತಿ ಇರಲಿ, ನಿಮ್ಮ ಜೀರ್ಣಾಂಗಕ್ಕೆ ಸೂಕ್ತವಾದ ಆಹಾರ ಪದ್ಧತಿ ನಿಮ್ಮದಾಗಲಿ, ಇದರಿಂದ ಮಾತ್ರ ನಿಮ್ಮ ಮಲವಿಸರ್ಜನೆ ಸರಿಯಾಗತ್ತೆ, ಉಷ್ಣತೆಯಿಂದ ಹೊರಗೆ ಬರ್ತೀರಾ. ಅತಿ ಹೆಚ್ಚಾಗಿ ಜೀರ್ಣ ಆಗದೇ ಇರುವಂಥ ಆಹಾರಗಳನ್ನೇ ನೀವು ಪ್ರತಿನಿತ್ಯ ಬಳಸ್ತಾ ಹೋದಾಗ ಕೂಡ ದೊಡ್ಡ ಕರಳಲ್ಲಿ ಸಂಗ್ರಹಣೆ ಜಾಸ್ತಿ ಆಗತ್ತೆ. ಹಾಗಾಗಿ ಗೋಧಿ, ಮೈದಾ, ಹೊರಗಡೆ ತಿಂತಕ್ಕಂಥ ಆಹಾರಗಳಿಂದ ದೂರ ಇರಿ. ಆದಷ್ಟು ಮನೆ ಊಟಕ್ಕೆ ನೀವು ಹೆಚ್ಚಿನ ಪ್ರಾಮುಖ್ಯತೆಯನ್ನೇ ಕೊಡಿ ಮತ್ತು ಹಳೆಯ ಆಹಾರಗಳನ್ನು ಬಳಸಬೇಡಿ. ಎಷ್ಟೋ ಹೆಣ್ಮಕ್ಳು ತಪ್ಪು ಮಾಡ್ತೀರಾ, ರಾತ್ರಿ ಉಳಿದಿರೋದನ್ನ ಬೆಳಗ್ಗೆ ತಿನ್ನೋದು, ಬೆಳಗ್ಗೆ ಊಟವನ್ನು ರಾತ್ರಿ ತಿನ್ನೋದು, ಹೀಗೆ ಉಳಿದ ಆಹಾರಗಳನ್ನು ನೀವು ಹೆಚ್ಚಾಗಿ ಬಳಸಿದ್ರು ಕೂಡ ಜೀರ್ಣ ಆಗದೆ ಆಗೋದು, ಅದು ಹೋಗಿ ದೊಡ್ಡ ಕರಳಲ್ಲಿ ನಿಮಗೆ ಸಂಗ್ರಹ ಆಗ್ತಾ ಹೋಗುತ್ತೆ. ಇನ್ನು ಯಾರೆಲ್ಲ ನೀರು ಕಡಿಮೆ ಕುಡಿತೀರಾ, ಇದು ಮೊದಲನೇ ತಪ್ಪಾಗುತ್ತೆ. ನೀವು ಎಷ್ಟೇ ಉತ್ತಮ ಆಹಾರ ಸೇವಿಸಿದ್ರು ಕೂಡ ಜೀರ್ಣ ಆಗ್ಲಿಕ್ಕೆ ನೀರಿನ ಅವಶ್ಯಕತೆ ಇದೆ. ನೀವು ನೀರೇ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅದು ಜೀರ್ಣ ಆಗದೆ ದೊಡ್ಡ ಕರಳಲ್ಲಿ ಸಂಗ್ರಹ ಆಗತ್ತೆ. ಇನ್ನು ಆಹಾರಗಳಲ್ಲಿ ಸಾಕಷ್ಟು ತರಕಾರಿಗಳ ಬಳಕೆ ನಿಂತೋಗಿದೆ, ಹಣ್ಣುಗಳ ಬಳಕೆ ನಿಂತೋಗಿದೆ, ಹಾಲಿನ ಉತ್ಪನ್ನಗಳ ಬಳಕೆ ನಿಂತೋಗಿದೆ. ಇವನ್ನೆಲ್ಲ ನಿಲ್ಸಿದ ಮೇಲೆ ನಿಮ್ಮ ಆಹಾರ ಜೀರ್ಣ ಆಗೋ ಶಕ್ತಿ ಕಳ್ಕೊಳ್ತಾ ಹೋಗುತ್ತೆ. ನಿಮ್ಮ ಪ್ರತಿಯೊಂದು ದೇಹದ ಕೆಲಸಕ್ಕೆ ನಿಮ್ಮ ಸಹಕಾರವೇ ಮುಖ್ಯ, ಔಷಧಿಗಳ ಅವಶ್ಯಕತೆ ಇಲ್ಲ. ನಿಮ್ಮ ಸಹಕಾರ ಕಡಿಮೆ ಆಗ್ತಿರೋದು ದೇಹ ತನ್ನ ಕಾರ್ಯನಿರ್ವಹಣೆಯನ್ನು ಬದಲಾಯಿಸ್ತಾ ಇದೆ ಅಂತಲೇ ಹೇಳ್ಬೋದು. ಈ ರೀತಿ ಮಾಡಿದ ತಪ್ಪುಗಳು ನಿಮ್ಮ ದೊಡ್ಡ ಕರಳನ್ನು ಹಾಳು ಮಾಡ್ತಾ ಇದೆ. ದೊಡ್ಡ ಕರಳ ಸಂಗ್ರಹ ನಿಮ್ಮ ಆರೋಗ್ಯವನ್ನು ಹಾಳು ಮಾಡ್ತಾ ಇದೆ. ಇದಕ್ಕೆ ನೀವು ನಿಮ್ಮ ಬದಲಾವಣೆಯನ್ನು ತಂದುಕೊಳ್ಳೇಬೇಕು. ಕಾಫಿ ಟೀ ಅಭ್ಯಾಸ ಇರೋರು ನಿಲ್ಲಿಸಿ, ದುಶ್ಚಟಗಳ ಅಭ್ಯಾಸ ಇರೋರು ನಿಲ್ಲಿಸಿ, ಹಾಗೆ ಅತಿಯಾದ ಮಾಂಸ ಸೇವನೆಯನ್ನು ನಿಲ್ಲಿಸಿ. ಇದು ಬಿಟ್ಟು ಇನ್ನು ಉತ್ತಮ ಆಹಾರವನ್ನು ನೀವು ಸರಿಯಾದ ಸಮಯಕ್ಕೆ ತೆಗೆದುಕೊಂಡ್ರೆ ಈ ಸಮಸ್ಯೆ ದೊಡ್ಡದಲ್ಲ. ಇನ್ನು ಆಲ್ರೆಡಿ ನನ್ನ ಹೊಟ್ಟೆಲಿ ಸಂಗ್ರಹಣೆ ಆಗ್ಬಿಟ್ಟಿದೆ, ಇದಕ್ಕೆ ಪರಿಹಾರ ಏನು ಅಂತ ಹೇಳಿದ್ರೆ ಅದನ್ನು ಶುದ್ಧಿ ಮಾಡೋದಷ್ಟೇ ಪರಿಹಾರ. ನಿಮ್ಮ ಮಲಶುದ್ಧಿಗೋಸ್ಕರ ಶುದ್ಧ ಹರಳೆಣ್ಣೆಯನ್ನು ಸೇವನೆ ಮಾಡ್ಲಿಕ್ಕೆ ಶುರು ಮಾಡಿ. ನಾಳೆಯಿಂದನೇ ಎಂಟು ದಿನಗಳ ಕಾಲ ಬಿಡದೆ ಖಾಲಿ ಹೊಟ್ಟೆಲಿ ಎರಡೇ ಚಮಚ ಶುದ್ಧ ಹರಳೆಣ್ಣೆ ವೀಕ್ಷಕರೇ, ನೀವು ಅದನ್ನು ಸೇವಿಸಿ ಎರಡು ಗಂಟೆಗಳ ಕಾಲ ಬಿಸಿ ನೀರನ್ನು ಕುಡಿದಿದ್ದೇ ಆದರೆ ನಿಮ್ಮ ದೊಡ್ಡ ಕರಳ ದಾಸ್ತಾನು ಹೊರಗೆ ಬರುತ್ತೆ. ಬಂದ ಮೇಲೆ ನಿಮ್ಮ ಪ್ರಕ್ರಿಯೆ, ದೇಹದ ಪ್ರಕ್ರಿಯೆಗಳು, ನಿಮ್ಮ ದೈಹಿಕ ಮತ್ತು ಮಾನಸಿಕ ಚಟುವಟಿಕೆಗಳಲ್ಲಿ ಎಷ್ಟು ಬದಲಾವಣೆಗಳನ್ನು ನೀವು ನೋಡ್ತೀರಾ ಅಂದರೆ ಆಶ್ಚರ್ಯವಾಗಿರುತ್ತೆ. ಅದಕ್ಕೋಸ್ಕರ ನಾಳೆಯಿಂದ ಎಂಟು ದಿನಗಳ ಕಾಲ ಈ ಶುದ್ಧ ಹರಳೆಣ್ಣೆಯನ್ನು ಸೇವಿಸಿ. ನಿಮಗೆ ಅದ್ರ ಬಗ್ಗೆ ಮಾಹಿತಿ ಬೇಕಂತ ಹೇಳಿದ್ರೆ ಖಂಡಿತ ಯೋಗವನ ಬೆಟ್ಟದ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಉಚಿತ ಮಾಹಿತಿಯನ್ನು ನೀವು ಪಡೆದುಕೊಳ್ಬೋದು. ಯಾವುದೇ ರೀತಿಯ ಒಂದು ಫೀಸ್ಗಳಂತ ಇರೋದಿಲ್ಲ, ಸಮಾಲೋಚನೆ ಉಚಿತವಾಗಿರುತ್ತೆ. ಖಂಡಿತ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆದು ನಿಮ್ಮ ದೇಹ ಶುದ್ಧಿಯನ್ನು ಮಾಡಿಕೊಳ್ಳಿ. ಮತ್ತು ಎಂಟು ದಿವಸಗಳ ನಂತರ ನೀವು ಮಾಡಬೇಕಾಗಿರೋದು, ಮನೆಯಲ್ಲೇ ನೀವು ಆಹಾರಕ್ಕೆ ಬಳಸ್ತಕ್ಕಂಥ ತುಪ್ಪವನ್ನು ಒಂದು ಐವತ್ತು ಎಮ್ ಎಲ್ ಅಷ್ಟು ಖಾಲಿ ಹೊಟ್ಟೆಗೆ ಸೇವನೆ ಮಾಡೋದು ಕೂಡ ದೇಹ ಶುದ್ಧಿ ಆಗುತ್ತೆ. ಅಥವಾ ಕೊಬ್ಬರಿ ಎಣ್ಣೆಯನ್ನು ಬಳಸ್ತಾ ಇದ್ದರೆ ಅಡಿಗೆಗೆ ಬಳಸೋ ಕೊಬ್ಬರಿ ಎಣ್ಣೆ ಕೂಡ ನಿಮ್ಗೆ ಉಪಯೋಗ ಆಗುತ್ತೆ. ಈ ರೀತಿ ದೇಹದ ನಿಮ್ಮ ದೊಡ್ಡ ಕರಳ ಸಂಗ್ರಹವನ್ನು ಹೊರಗೆ ಕಳಿಸಿ ನಂತರ ನೀವು ತಂಪು ಮಾಡಿ, ತಂಪು ಮಾಡ್ಲಿಕ್ಕೆ ಬೇಕಾಗಿರೋದು ಎಳನೀರು. ಸೊ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎಳ್ನೀರಿಗೆ ನಿಂಬೆಹಣ್ಣು ಮತ್ತು ಕಲ್ಸಕ್ಕರೆಯನ್ನು ಸೇರಿಸಿ ಸೇವಿಸಿ, ಮತ್ತು ಹಗಲಿನಲ್ಲಿ ಮಜ್ಜಿಗೆಗೆ ಜೀರಿಗೆಯನ್ನು ಸೇರಿಸಿ ಸೇವಿಸಿ. ಹಾಲು ಸೇವನೆ ಮಾಡೋ ಸಂದರ್ಭದಲ್ಲಿ ಒಂದು ಚಮಚ ತಿಳಿ ತುಪ್ಪವನ್ನು ಸೇವನೆ ಮಾಡಿದ ನಂತರ ಹಾಲನ್ನು ಸೇವಿಸಿ, ಮತ್ತು ಕಾಫಿ ಟೀ ಅಭ್ಯಾಸ ಇರೋರು ಜೀರಿಗೆ ಧನ್ಯ ಕಷಾಯವನ್ನು ಸೇವಿಸಿ. ಹಾಗೆ ನಿಮ್ಮ ಆಹಾರದಲ್ಲಿ ಹೆಚ್ಚೆಚ್ಚು ಹಾಲು, ತುಪ್ಪ, ಮಜ್ಜಿಗೆ, ಮೊಸರು ಮತ್ತು ತರಕಾರಿ, ಹಣ್ಣುಗಳ ಬಳಕೆಯನ್ನು ಹೆಚ್ಚಳ ಮಾಡ್ಕೊಳ್ಳಿ. ಧಾನ್ಯಗಳ ಬಳಕೆಯನ್ನು ಕಡಿಮೆ ಇಟ್ಕೊಳ್ಳಿ. ಇದರಿಂದ ನಿಮ್ಮ ದೇಹ ತಂಪು ಮಾಡೋಕ್ಕೆ ಒಂದು ಆಯುಧ ಸಿಕ್ಕಂತೆ ಸತ್ಯವಾದ ಮಾತು ಅಂತ ಹೇಳ್ಬೋದು. ಇನ್ನು ವೀಕ್ಷಕರೇ, ಇದೆಲ್ಲ ಸಮಸ್ಯೆ ಇದೆ ನನ್ನಲ್ಲಿ, ಇದು ಇದರಿಂದ ಮತ್ತಷ್ಟು ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ನಾನು ಬಲಿಯಾಗಿದ್ದೀನಿ, ಇದಕ್ಕೆ ಚಿಕಿತ್ಸೆ ಅವಶ್ಯಕತೆ ಇದೆ ಅಂದರೆ ಚಿಂತೆ ಪಡೋ ಅವಶ್ಯಕತೆ ಇಲ್ಲ. ಯೋಗವನ ಬೆಟ್ಟದ ಚಿಕಿತ್ಸೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ sanjeevini ಆಗುತ್ತೆ ಅಂತಲೇ ಹೇಳ್ಬೋದು. ಇಂಥ ಒಂದು ಶಾಖೆಗೆ ನೀವು ಬರ್ಬೇಕಂತ ಹೇಳಿದ್ರೆ ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೇವುರುಳಿ, ಬೋರಸಂದ್ರ, ಹಾಗೆ ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆಯ ನವನಗರದಲ್ಲಿ ಶಾಖೆಗಳಿದೆ. ಬಾಗಲಕೋಟೆ ಕೋಟೆಯಲ್ಲಿ ನವನಗರ ಶಾಖೆಯಲ್ಲಿ ನಿಮಗೆ ಮಂಗಳವಾರ, ಬುಧವಾರ ಮತ್ತು ಗುರುವಾರ ಚಿಕಿತ್ಸೆಯನ್ನು ನೀಡಲಾಗುತ್ತೆ. ಉಳಿದಂಥ ಶಾಖೆಗಳು ಪ್ರತಿ ಬುಧವಾರ ರಜೆ ಇರುತ್ತೆ. ಉಳಿದ ದಿನಗಳಲ್ಲಿ ನಿಮಗೆ ಉತ್ತಮ ವೈದ್ಯರ ತಂಡ ಚಿಕಿತ್ಸೆಯನ್ನು ನೀಡ್ತಾರೆ ಅಂತಲೇ ಹೇಳ್ಬೋದು. ನಮಸ್ಕಾರ.